ನೀಲ್ ಡೌನ್ ಮಾಡ್ಬೇಕು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಗಳು ಸಂಧ್ಯಾ ಕುಲಕರ್ಣಿ. ನನ್ನ ಹಿಂದಿನ ವಿಡಿಯೋ ನಾಗಪಂಚಮಿ ನಿಮಿತ್ತ ಮಾಡಿದ ವಿಡಿಯೋವನ್ನು ನೋಡಿದರೆ ಅನ್ನಿಸ್ತದ, ಎಂಜಾಯ್ ಮಾಡಿದ್ರೆ ಅನ್ನಿಸ್ತದ. ಕೆಲವ್ರು ಏನೋ ನೋಡಿಲ್ಲ ಅಂದ್ರೆ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಅದೇ ರೀತಿ ಈ ವಾರ ಇನ್ನೊಂದು ಹೊಸ ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೇನೆ. ಅದು ಮಂಗಳಗೌರಿ ಪೂಜೆ. ಮಂಗಳಗೌರಿ ಪೂಜೆಯನ್ನು ಮದುವೆಯಾದ 5 ವರ್ಷ ತನಕ ಹೊಸದಾಗಿ ಮದುವೆಯಾದ ಹೆಣ್ಮಕ್ಳು ಶ್ರಾವಣ ಮಾಸದ ಎಷ್ಟು ಮಂಗಳವಾರ ಬರ್ತಾರ ಅಷ್ಟು ಮಂಗಳವಾರ 4 ಬರಲಿ 5 ಬರಲಿ ಮಂಗಳಗೌರಿ ಪೂಜೆ ಮಾಡ್ತಾರೆ. ಅಂದ್ರೆ ಇದು ಗಂಡನ ಶ್ರೇಯಸ್ಸಿಗಾಗಿ ಮಾಡ್ತಾರೆ.
ಇಲ್ಲಿ ನೋಡ್ತಾ ಇದ್ದಿರಲ್ಲ, ಇವಳೇ ನಮ್ಮ ನಾದಿನಿ ಮಗಳು. ಇವಳದೇ ಫಸ್ಟ್ ಮಂಗಳಗೌರಿ. ಮಂಗಳಗೌರಿಯನ್ನು ಇಷ್ಟು ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕೂಡಿ, ನಮ್ಮ ನಾದಿನಿ, ನಾದಿನಿ ಮಗಳು, ನಮ್ಮ ಮಾಮನ ಮಕ್ಕಳು. ಆಯ್ತಲ್ಲ. ಈ ಪೂಜೆಯನ್ನು ಮದುವೆಯಾದ 5 ವರ್ಷದ ತನಕ ಯಾರ್ಯಾರು ಇಡ್ತಾರೆ ಮುತ್ತೈದೆಯರಿಗೆ ಕರೆದು ಮಂಗಳಗೌರಿ ಪೂಜೆಯನ್ನು ಮಾಡಲಾಗ್ತದೆ. ಮಂಗಳಗೌರಿ ಪೂಜೆ ಮಾಡಬೇಕಾದ್ರೆ ಇದು ನೋಡಿರಿ, 8 ನಮೂನಿ ಎಲೆಗಳು, 8 ನಮೂನಿ ಹೂವುಗಳು, ಎಲ್ಲ 8-8 ನಮೂನಿಯ ಸಾಮಾನುಗಳನ್ನು ತೆಗೆದು ಎಲ್ಲ ಮುತ್ತೈದೆಯರಿಗೆ ಹೇಳಿ, ಎಲ್ಲ ರಿಲೇಷನ್ದವ್ರಿಗೆ ಹೇಳಿ ಪೂಜೆಯನ್ನು ಮಾಡಿಸ್ಲಾಕಾಗ್ತದೆ. ಅಂದ್ರೆ ಇಲ್ಲಿ ಶಿವನ ಲಿಂಗ ಮಾಡ್ಯದ. ಶಿವನ ಲಿಂಗ ವಿಶೇಷ ಅಂದ್ರೆ ಶಿವನ ಲಿಂಗ ಮಾಡಿ ಹಿಂದೆ ಕನ್ನಡಿ ಇಟ್ಟು, ಅಂದ್ರೆ ನಮ್ಮದು ಪ್ರತಿಬಿಂಬ ಅದ್ರೊಳಗೆ, ಶಿವನ ಪ್ರತಿಬಿಂಬ ಅದ್ರೊಳಗೆ ಬೀಳಬೇಕು. ಎಲ್ಲ ಮುತ್ತೈದೆಯರೆಲ್ಲ ಕೂಡಿ ಅದಕ್ಕೆ ಪೂಜೆ ಮಾಡ್ತಾರೆ. ಮಾಡಿ ಗೌರಿ ಇರ್ತದೆ, ನಮ್ದು ಗೌರಿದು ಮಂಗಳಗೌರಿ ಇರ್ತದೆ, ಅದನ್ನು ಅದರ ಪೂಜೆ ಮಾಡಿ ಅದಕ್ಕೆಲ್ಲ ನೈವೇದ್ಯ ಅಂದ್ರೆ ನೈವೇದ್ಯ ಸಹ ಇದು ಹೂಗಳೆಲ್ಲ ಏರಿಸ್ಲಿರ್ತಾರೆ. ನೈವೇದ್ಯ ಸಹ 8 ನಮೂನಿ ನೈವೇದ್ಯದ 8 ನಮೂನಿ ಕಡುಬು ಮಾಡ್ತಾರೆ. ಎಲ್ಲ ಅಂದ್ರೆ 8-8 ವಿಶೇಷ ಇದಕ್ಕೆ ಈ ಪೂಜೆಗೆ. ಒಂದೊಂದು ಪೂಜೆದು ಒಂದೊಂದು ಬೇರೆ. ಬೀಸಿ ಗೌರಿ 10, ಇದು ಮಂಗಳಗೌರಿ 8. ಇಲ್ಲಿ ನೋಡಿರಿ, ಎಲ್ಲ ನಾವು ಮುತ್ತೈದೆಯರೆಲ್ಲ ಕೂಡಿ ಇದಕ್ಕೆ ಆರತಿ ಮಾಡ್ಲಿತ್ತೀವಿ. ಆರತಿ ಮಾಡಿ ಹಾಡು ಎಲ್ಲ ಹಾಡ್ಲಿತ್ತೀವಿ. ದೇವ್ರ ಹಾಡುಗಳು ಹಾಡಿ ಎಲ್ಲ ದೇವರಿಗೆ ಸಮರ್ಪಣೆ ಮಾಡ್ಲಿತ್ತೀವಿ.
Thank you friends ಎಲ್ಲರಿಗೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.